ಹೋಗೋದನ್ನ ನಿಲ್ಲಿಸ್ಬೇಕು ನೀವು. ನಿಮಗೆ ಮಾನ ಮರ್ಯಾದೆ ಇದ್ದರೆ ಮೊದಲು ಇದು ಬಿಡ್ಬೇಕು ನೀವು, ಇದು ಬಿಡ್ಬೇಕು ನಿಮ್ಮನ್ನ. ಒಂದು ಗುಲಾಮ ಅಂದ ಯಾರೋ ಮನುಸ್ಮೃತಿಲಿ ದಾಸ್ಯಂ ಶೂದ್ರಂ ದ್ವಿಜ.
ಮಹಿಷಾ ದಸರಾದಲ್ಲಿ ದೇವಸ್ಥಾನದ ಪ್ರವೇಶಕ್ಕೆ ಸಂಬಂಧಿಸಿದಂತೆ ವಿವಾದಾತ್ಮಕ ಹೇಳಿಕೆ ನೀಡಿರುವ ಪ್ರೊಫೆಸರ್ ಭಗವಾನ್ ವಿರುದ್ಧ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಉಪಾಧ್ಯಕ್ಷರು, ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕ ಮತ್ತು ಪುರೋಹಿತರ ಪರಿಷತ್ನ ರಾಜ್ಯ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಬಿಎಸ್ ರಾಘವೇಂದ್ರ ಭಟ್ ಪ್ರತಿಕ್ರಿಯಿಸಿದ್ದು, ಶೂದ್ರರು ದೇವಸ್ಥಾನ ಕಟ್ಟಿದ ನಂತರ ಬ್ರಾಹ್ಮಣರು ಪೂಜೆ ಮಾಡುತ್ತಾರೆ, ಆದರೆ ನಂತರ ಶೂದ್ರರಿಗೆ ಹೋಗಲು ಅವಕಾಶ ಇರೋದಿಲ್ಲ.
ಎಲ್ರಿಗೂ ನಮಸ್ಕಾರ. ನಾನು
ಶೂದ್ರರು ಯಾರೂ ದೇವಸ್ಥಾನಕ್ಕೆ ಹೋಗಬೇಡಿ ಎಂಬ ಹೇಳಿಕೆ ಪ್ರೊಫೆಸರ್ ಭಗವಾನ್ ನೀಡುತ್ತಾರೆ. ಆದರೆ ಇವರಿಗೆ ಸರಿಯಾದ ಮಾಹಿತಿ ಇಲ್ಲ. ಬುದ್ಧಿಭ್ರಮಣೆಯಿಂದ ಈ ರೀತಿಯಾದ ಹೇಳಿಕೆ ನೀಡಿದ್ದಾರೆ. ಕರ್ನಾಟಕ ಮುಜರಾಯಿ ಇಲಾಖೆಗಳಡಿ ಸುಮಾರು 36,000 ಮುಜರಾಯಿ ದೇವಸ್ಥಾನಗಳಿದೆ. ಅದರಲ್ಲಿ ಕೇವಲ 8,000 ದೇವಾಲಯಗಳಲ್ಲಿ ಮಾತ್ರ ಬ್ರಾಹ್ಮಣರು ಅರ್ಚಕರಾಗಿ ವೃತ್ತಿ ನಿರ್ವಹಿಸ್ತಾ ಇದ್ದು, ಇನ್ನುಳಿದ ದೇವಾಲಯಗಳಲ್ಲಿ ಹಿಂದೂ ಧರ್ಮದ ಎಲ್ಲರೂ ಸಹ ಅರ್ಚಕ ವೃತ್ತಿ ನಿರ್ವಹಿಸುತ್ತಿದ್ದಾರೆ. ಹಾಗೆ ದೇವಸ್ಥಾನದಲ್ಲಿ ಪೂಜೆ ಮಾಡಲು ಸರ್ಕಾರದಿಂದ ಆಗಮ ಪರೀಕ್ಷೆ ನಡೆಯುತ್ತದೆ. ಇದಕ್ಕೆ ಎಲ್ಲಾ ಹಿಂದೂ ಧರ್ಮದವರಿಗೆ ಮುಕ್ತ ಅವಕಾಶ ಇರುತ್ತೆ. ಆದ್ರೆ ಇವರಿಗೆ ಸರಿಯಾದ ಮಾಹಿತಿ ಇಲ್ಲದೆ ಅಸಂಬದ್ಧವಾದ ಹೇಳಿಕೆಗಳನ್ನ ನೀಡಿ ಸಮಾಜದಲ್ಲಿ ವಿಷ ಬೀಜ ಬಿತ್ತಿ ಹಿಂದೂ ಧರ್ಮವನ್ನ ಒಡೆಯುವ ಹುನ್ನಾರ ಮಾಡುತ್ತಿದ್ದಾರೆ. ಇದನ್ನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ, ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕ ಮತ್ತು ಪುರೋಹಿತರ ಪರಿಷತ್ ಹಾಗೂ ಎಲ್ಲ ಮುಜರಾಯಿ ದೇವಸ್ಥಾನಗಳ ಅರ್ಚಕರ ವತಿಯಿಂದ ತೀವ್ರವಾಗಿ ವಿರೋಧಿಸುತ್ತೇವೆ. ಜೊತೆಗೆ ಸದ್ಯದಲ್ಲೇ ಮುಜರಾಯಿ ಸಚಿವರನ್ನ ಭೇಟಿ ಮಾಡಿ ಮುಜರಾಯಿ ಇಲಾಖೆಯಿಂದ ನೋಟಿಸ್ ನೀಡಬೇಕೆಂದು ಒತ್ತಾಯಿಸಲಾಗುತ್ತದೆ ಎಂದಿದ್ದಾರೆ.
ಇದ್ದಾರೆ. ಎಲ್ರಿಗೂ ನಮಸ್ಕಾರ. ನಾನು ಈ ಮೈಸೂರಿನಲ್ಲಿ ಏನು ಪ್ರೊಫೆಸರ್ ಭಗವಾನ್ ಅವರು ನಿನ್ನೆ ಮಹಿಷಾ ದಸರಾ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಏನೋ ಒಂದು ಭಾಷಣವನ್ನು ಮಾಡಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಪ್ರತಿಕ್ರಿಯೆ ಕೊಡಬಾರ್ದು ಅಂತ ನನ್ನ ಮನಸ್ಸಿನಲ್ಲಿತ್ತು. ಆದರೆ ಇವತ್ತು ಅನಿವಾರ್ಯವಾಗಿ ಅದಕ್ಕೊಂದು ಪ್ರತಿಕ್ರಿಯೆ ಕೊಡಬೇಕು ಅಂತ ಈ ಒಂದು ಪ್ರತಿಕ್ರಿಯೆ ಕೊಡ್ತಾ ಇದ್ದೇನೆ. ಅಲ್ಲಿ ಅವರು ಉಲ್ಲೇಖ ಮಾಡ್ತಾರೆ, ಬಹಳಷ್ಟು ವಿಚಿತ್ರವಾದಂತಹ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದು ಕಡೆ ನಾವು ಆಲೋಚನೆ ಮಾಡಬೇಕಾಗತ್ತೆ, ಅವರಿಗೆ ಬುದ್ಧಿಭ್ರಮಣೆ ಆಗಿದೆಯೋನೋ ಅನ್ನುವಂಥ ನಮಗೊಂದು ಅನುಮಾನ ಬರ್ತದೆ. ಆದರೆ ಬುದ್ಧಿಭ್ರಮಣೆ ಆದವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅಂದರೆ ಅದು ಜನಗಳು ಎಷ್ಟೋ ಜನ ಸತ್ಯ ಅಂತ ನಂಬ್ತಾರಲ್ಲ, ಅದಕ್ಕಾಗಿ ನಾನು ಈ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದೇನೆ, ಅದಕ್ಕೊಂದು ವಿವರಣೆಯನ್ನು ಕೊಡ್ತಾ ಇದ್ದೇನೆ. ಏನು ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಶೂದ್ರರು ದೇವಸ್ಥಾನವನ್ನು ಕಟ್ತಾರೆ, ಆದರೆ ಕಟ್ಟಿದ ಮೇಲೆ ಬ್ರಾಹ್ಮಣರು ಹೋಗಿ ಪೂಜೆ ಮಾಡ್ತಾರೆ, ಶೂದ್ರರಿಗೆ ಪ್ರವೇಶ ಇಲ್ಲ, ಶೂದ್ರರು ಯಾರು ದೇವಸ್ಥಾನಕ್ಕೆ ಹೋಗಬೇಡಿ ಅನ್ನುವಂತಹ ನೇರವಾದಂತಹ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇದು ಹಿಂದೂ ಧರ್ಮಕ್ಕೆ ಮಾಡುವಂಥ ಒಂದು ಅಪಮಾನವೇ ಆಗಿರುತ್ತೆ. ಯಾಕೆಂದರೆ ದೇವಸ್ಥಾನಕ್ಕೆ ಹೋಗಬೇಡಿ ಅಂತ ಹೇಳೋದು ಸರಿಯಲ್ಲ. ಯಾಕೆಂದರೆ ಮುಜರಾಯಿ ದೇವಸ್ಥಾನಗಳು ಸರ್ಕಾರದ ಸ್ವಾಧೀನದಲ್ಲಿದೆ. ಆ ದೇವಸ್ಥಾನಕ್ಕೆ ಹೋಗಬೇಡಿ ಅಂತ ಇವರು ಹೇಗೆ ಹೇಳ್ತಾರೆ? ಅದರಲ್ಲೂ ಸಹ ಇವರಿಗೆ ಸರಿಯಾದ ಮಾಹಿತಿ ಇಲ್ಲದೆ ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಕರ್ನಾಟಕ ಮುಜರಾಯಿ ಇಲಾಖೆಯಲ್ಲಿ ಸುಮಾರು 36,000 ಮುಜರಾಯಿ ದೇವಸ್ಥಾನಗಳಿದ್ದಾವೆ. ಆ ಮುಜರಾಯಿ ದೇವಸ್ಥಾನಗಳಲ್ಲಿ ಅರ್ಚಕರಾಗಿ ಕೆಲಸ ಮಾಡ್ತಾ ಇರೋದು ಬ್ರಾಹ್ಮಣರು ಕೇವಲ 8,000 ಜನ. 36,000 ದೇವಸ್ಥಾನಗಳಲ್ಲಿ 8,000 ದೇವಸ್ಥಾನಗಳಲ್ಲಿ ಮಾತ್ರ ಬ್ರಾಹ್ಮಣರು ಪೂಜೆ ಮಾಡ್ತಾ ಇದ್ದಾರೆ. ಇನ್ನು ಉಳಿದ ಎಲ್ಲ ಮುಜರಾಯಿ ದೇವಸ್ಥಾನಗಳಲ್ಲೂ ಎಲ್ಲ ಹಿಂದೂ ಧರ್ಮದ ಎಲ್ಲರೂ ಸಹ ಅವರವರ ಭಾಗದಲ್ಲಿ, ಗ್ರಾಮೀಣ ಭಾಗದಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಈ ದೇವಸ್ಥಾನದ ಪೂಜೆ ಮಾಡುವಂತಹ ವಿಚಾರದಲ್ಲಿ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಯಾರು ಬೇಕಾದ್ರೂ ಹೋಗಿ ಪೂಜೆ ಮಾಡ್ಬೋದು ದೇವಸ್ಥಾನದಲ್ಲಿ ಅರ್ಚಕರಾಗಿ ಅಂತ ತಿಳ್ಕೊಂಡಿದ್ದಾರೆ. ಕರ್ನಾಟಕದಲ್ಲಿ ಧಾರ್ಮಿಕ ದತ್ತಿ ಇಲಾಖೆ ಅಂತ ಇದೆ. ಆ ಇಲಾಖೆ ಅಡಿಯಲ್ಲಿ ಒಂದು ಪರೀಕ್ಷೆ ನಡೆಯುತ್ತೆ, ಆಗಮ ಪರೀಕ್ಷೆ ಅನ್ನೋದು ನಡೆಯುತ್ತೆ. 6 ರೀತಿಯಾದಂತಹ ಆಗಮ ಇದೆ. ಆ ಆಗಮಕ್ಕೆ ಪ್ರತಿ ವರ್ಷವೂ ಪರೀಕ್ಷೆ ನಡೆಯುತ್ತೆ. ಅದು 2 ವರ್ಷದ ಕೋರ್ಸು. ಯಾರು ಆಗಮವನ್ನು ಪರೀಕ್ಷೆ ಬರೆದು ಪಾಸ್ ಆಗಿರ್ತಾರೆ, ಸರ್ಕಾರ ಕೊಡುವಂಥ ಸರ್ಟಿಫಿಕೇಟ್ ಇರುತ್ತೆ, ಅದಿದ್ದವರಿಗೆ ಮಾತ್ರ ಮುಜರಾಯಿ ದೇವಸ್ಥಾನದಲ್ಲಿ ಅರ್ಚಕರಾಗಿ ಸೇವೆ ಮಾಡಲಿಕ್ಕೆ ಅವಕಾಶ ಇದೆ. ಇದು ಗೊತ್ತಿಲ್ಲ ಭಗವಾನ್ ಅವರಿಗೆ. ಆ ಪರೀಕ್ಷೆ ಬರೀಲಿಕ್ಕೆ ಬರೀ ಬ್ರಾಹ್ಮಣರಿಗೆ ಮಾತ್ರ ಅರ್ಹತೆ ಅಲ್ಲ, ಹಿಂದೂ ಧರ್ಮದ ಯಾರು ಬೇಕಾದರೂ ಬಂದು ಪರೀಕ್ಷೆಯಲ್ಲಿ ಪಾಲ್ಗೊಳ್ಬೋದು, ಪರೀಕ್ಷೆಯನ್ನು ಬರೀಬೋದು, ಪರೀಕ್ಷೆ ಪಾಸ್ ಆಗ್ಬೋದು. ನಾನು ಅದಕ್ಕೂ ಸಂಖ್ಯೆ ಕೊಡ್ತೀನಿ. ಕಳೆದ ವರ್ಷ 2,800 ಜನ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಪರೀಕ್ಷೆಯನ್ನು ಬರೆದಿದ್ದಾರೆ. ಅದರಲ್ಲಿ ಬರೀ 900 ಜನ ಬ್ರಾಹ್ಮಣರು, ಉಳಿದ ಸಂಖ್ಯೆ ಬೇರೆ ಎಲ್ಲರೂ ಇದ್ದಾರೆ ಅದರಲ್ಲಿ. ಅರ್ಥ ಮಾಡ್ಕೊಳ್ಬೇಕು ಭಗವಾನ್ ಅವರು. ಹಾಗಾಗಿ ಈ ದೇವಸ್ಥಾನದಲ್ಲಿ ಪೂಜೆ ಮಾಡೋರು ಬ್ರಾಹ್ಮಣರು, ದೇವಸ್ಥಾನ ಎಲ್ಲವೂ ಬ್ರಾಹ್ಮಣರ ಒಡೆತನದಲ್ಲಿದೆ, ಅನ್ಯ ಜಾತಿಯವರು ಯಾರು ಹೋಗಬೇಡಿ ದೇವಸ್ಥಾನಕ್ಕೆ, ಈ ರೀತಿಯಾಗಿ ಅಸಂಬದ್ಧವಾದ ಹೇಳಿಕೆಯನ್ನು ಕೊಟ್ಟು ಹಿಂದೂ ಧರ್ಮದ ಸಮಾಜದ ದಿಕ್ಕನ್ನು ತಪ್ಪಿಸುವಂಥ ಕೆಲಸವನ್ನ ಪ್ರೊಫೆಸರ್ ಭಗವಾನ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಇದು ಬಹಳ, ನಾನು ಇದಕ್ಕೆ ಮಾನ್ಯ ಕರ್ನಾಟಕ ಸರ್ಕಾರದ ಮುಜರಾಯಿ ಇಲಾಖೆಯ ಸಚಿವರನ್ನ ಸದ್ಯದಲ್ಲೇ ಭೇಟಿ ಮಾಡಿ ಅವರಿಗೆ ಮುಜರಾಯಿ ಇಲಾಖೆಯಿಂದ ಒಂದು ನೋಟಿಸನ್ನು ಕೊಡಿಸಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ, ಅರ್ಚಕರ ಪುರೋಹಿತರ ಪರಿಷತ್ತಿನಿಂದ ಮತ್ತು ಮುಜರಾಯಿ ದೇವಸ್ಥಾನದ ಆಗಮಿಕರ ಮತ್ತು ಉಪಾಧಿವಂತರ ಒಕ್ಕೂಟದಿಂದ. ಯಾಕೆಂದರೆ ದೇವಸ್ಥಾನಕ್ಕೆ ನೀವು ಹೋಗಬೇಡಿ ಅಂತ ಹೇಳೋಕೆ ಅವ್ರಿಗೇನು ರೈಟ್ಸ್ ಇದೆ, ಅದು ಕಾನೂನಿನ ಅಡಿಯಲ್ಲಿ ತಪ್ಪಾಗ್ಬೋದು ಅನ್ನುವಂಥ ಉದ್ದೇಶದಿಂದ ನಾವು ಅವ್ರನ್ನೂ ಸಹ ಭೇಟಿ ಮಾಡಿ ಈ ಹೇಳಿಕೆಗೆ ನಾವೊಂದು ಅವರಿಗೆ ಆಕ್ಷೇಪಣೆಯನ್ನು ಸಹ ಸಲ್ಲಿಸ್ತಾ ಇದ್ದೇವೆ. ಈ ರೀತಿಯಾದಂಥ ಹೇಳಿಕೆ ಅವ್ರು ಯಾಕೆ ಕೊಡ್ತಾರೆ ಅಂದರೆ, ಅವರಿಗೆ ಅವಾಗವಾಗ ಕಾಂಟ್ರವರ್ಸಿಯಾಗಿ ಬರ್ತಾ ಇರಬೇಕು ಮಾಧ್ಯಮದಲ್ಲಿ. ಕಾಂಟ್ರವರ್ಸಿಯಾಗಿ ಬರಬೇಕು ಅಂತಂದರೆ ಬ್ರಾಹ್ಮಣರಿಗೆ ಬೈಬೇಕು, ಹಿಂದೂ ಧರ್ಮಕ್ಕೆ ಬೈಬೇಕು. ಬೇರೆ ಧರ್ಮಕ್ಕೆ ಬೈದ್ರೆ ಕಾಂಟ್ರವರ್ಸಿಯಾಗಿ ಬರೋದಿಲ್ಲ, ಕಾಂಟ್ರವರ್ಸಿಯಾಗಿ ಇರೋದೇ ಇಲ್ಲ ಅವರ ಆಮೇಲೆ. ಅದರಿಂದ ಅವರು ಉದ್ದೇಶಪೂರ್ವಕವಾಗಿ ಟಾರ್ಗೆಟ್ ಮಾಡಿ ಹಿಂದೂ ಧರ್ಮವನ್ನು ಬೈತಾರೆ. ಹಿಂದೂ ಧರ್ಮಕ್ಕೆ ಬೈಬೇಕು ಅಂದ್ರೆ ಬೇರೆ ಯಾವ ಜಾತಿ ಎತ್ತೋದಿಲ್ಲ. ಹಿಂದೂ ಧರ್ಮ ಅಂದರೆ ಅವ್ರಿಗೆ ಟಾರ್ಗೆಟ್ ಆಗಿ ಕಾಣೋದು ಬ್ರಾಹ್ಮಣರು ಮಾತ್ರ. ಬ್ರಾಹ್ಮಣರನ್ನ ಒಂದು ಬೈದು ಬಿಟ್ಟರೆ ಹಿಂದೂ ಧರ್ಮಕ್ಕೆ ಬೈದ ಹಾಗೆ ಅನ್ನುವಂಥ ಒಂದು ಕಲ್ಪನೆಯಲ್ಲಿ ಅವರು ರೀತಿಯಾಗಿ ಉದ್ದೇಶಪೂರ್ವಕವಾಗಿ ಕೆಲವೊಂದಷ್ಟು ರಾಜಕಾರಣಿಗಳ ಕೃಪಾಪೋಷಿತರಾಗಿ ಈ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ರಾಜಕಾರಣಿಗಳನ್ನ ಖುಷಿಪಡಿಸ್ಲಿಕ್ಕಾಗಿ, ಅವ್ರನ್ನ ತೃಪ್ತಿಪಡಿಸ್ಲಿಕ್ಕಾಗಿ ಈ ರೀತಿಯ ಹೇಳಿಕೆಯನ್ನು ಕೊಟ್ಟು ಹಿಂದೂ ವಿರೋಧಿಯಾದಂಥ ಒಂದು ಚಟುವಟಿಕೆಯನ್ನು ಸಮಾಜದಲ್ಲಿ ವಿಷಬೀಜ ಬಿತ್ತುವನ್ನ ಕೆಲಸವನ್ನ ಭಗವಾನ್ ಅವರು ಪದೇ ಪದೇ ಮಾಡ್ತಾ ಇದ್ದಾರೆ. ಅವರು ಸಾಹಿತಿಗಳನ್ನು ವರ್ಡನ್ನು ಅವ್ರಿಗೆ ಸೇರಿಸಬಾರ್ದು ದಯವಿಟ್ಟು ಯಾರು ಇನ್ಮೇಲೆ. ಯಾಕೆಂದರೆ ಸಾಹಿತಿಗಳು ಎಂತೆಂಥ ಸಾಹಿತಿಗಳು ನಮ್ಮ ಕರ್ನಾಟಕದಲ್ಲಿ ಹೆಸರಿದೆ, ಆ ಪಟ್ಟಿಯಲ್ಲಿ ಇವರು ಸೇರಬಾರ್ದು. ಯಾಕೆಂದರೆ ಈಗ ಆ ಸಾಹಿತ್ಯ ಏನೋ ಅಂತ ಅರ್ಹತೆ ಅವರಿಗಿಲ್ಲ. ಯಾಕೆಂದರೆ ಯಾವಾಗಲೂ ಇಂಥ ಸಮಸ್ಯೆ ತಂದುಕೊಡುವಂಥ ವಿಚಾರವನ್ನೇ ಅವ್ರು ಯಾವಾಗಲೂ ಹೇಳುತ್ತಾ ಇರ್ತಾರೆ. ಅದರಿಂದ ಇದನ್ನು ನಾವು ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತರ ಪರಿಷತ್ತು, ಎಲ್ಲ ದೇವಸ್ಥಾನದ ಅರ್ಚಕರು ನಾವು ಹಿಂದೂ ಧರ್ಮದ ಪರವಾಗಿ ಇದನ್ನು ಕಟುವಾಗಿ ವಿರೋಧಿಸ್ತಾ ಇದ್ದೇವೆ. ಮತ್ತೆ ಅವರು ಮಹಿಷಾ ದಸರಾ ಅನ್ನುವಂಥದ್ದು ಮಾಡ್ತಾ ಇದ್ದಾರೆ. ಆ ಮಹಿಷಾ ದಸರಾ ಅಂತ ಹೇಳುವಂಥದ್ದು ಎಷ್ಟು ವರ್ಷದ ಇತಿಹಾಸ ಇದೆ ಅಂತ ಅವರೇ ಒಂದು ಹೇಳಲಿ. ಇತ್ತೀಚೆಗೆ 4-6 ವರ್ಷದಿಂದ ನಮ್ಮ ಹಿಂದೂ ಧರ್ಮವನ್ನು ಒಡೆಯುವ ಉದ್ದೇಶದಿಂದ ಮಹಿಷಾ ದಸರಾ ಅನ್ನುವಂಥದ್ದು ಮಾಡ್ತಾ ಇದ್ದಾರೆ. ನೋಡಿ, ಮೈಸೂರಿನಲ್ಲಿ ಏನು ದಸರಾ ಉತ್ಸವ ನಡೆಯುತ್ತೆ, ಇದಕ್ಕೆ ನೂರಾರು ವರ್ಷಗಳ ದೊಡ್ಡ ಇತಿಹಾಸ ಇದೆ. ಇದು ಬರೀ ಒಂದು ಸಂಪ್ರದಾಯ ಅಲ್ಲ, ಇದು ನಮ್ಮ ದೇಶದ, ನಮ್ಮ ನಾಡಿನ, ಕನ್ನಡ ನಾಡಿನ ಒಂದು ಸಂಸ್ಕೃತಿಯಾಗಿದೆ. ಅಲ್ಲಿ ತಾಯಿ ಚಾಮುಂಡೇಶ್ವರಿಯ ಆರಾಧನೆ ನಡೆಯುತ್ತೆ. ತಾಯಿ ಚಾಮುಂಡೇಶ್ವರಿ ಅಂದರೆ ಮೈಸೂರಿನ ರಾಜರ ಒಂದು ಕುಟುಂಬದ ಆರಾಧ್ಯ ದೇವರು, ಇಡೀ ಕನ್ನಡ ನಾಡಿನ ಆರಾಧ್ಯ ದೇವಿ ಆ ಚಾಮುಂಡೇಶ್ವರಿ ಆಗಿದ್ದಾಳೆ. ಆ ಚಾಮುಂಡೇಶ್ವರಿಯನ್ನ ನಾವು ನವರಾತ್ರಿಯಲ್ಲಿ ಆಶ್ವೀಜ ಮಾಸದ ಪಾಡ್ಯಮಿಯಿಂದ 9 ದಿನಗಳ ಕಾಲ ನವರಾತ್ರಿಯ ಆಚರಣೆ ಮಾಡಬೇಕು ಅಂತ ಶಾಸ್ತ್ರ ಉಲ್ಲೇಖ ಇದೆ, ಪುರಾಣಗಳಲ್ಲಿ ಇದೆ, ಸಪ್ತಶತಿಯಲ್ಲಿ ಉಲ್ಲೇಖ ಇದೆ. ಇದೆಲ್ಲ ಉಲ್ಲೇಖ ಇದ್ದು ಸಾವಿರಾರು ವರ್ಷದಿಂದ ದಸರಾ ಉತ್ಸವ ನಡೆದು ಬರ್ತಾ ಇದೆ. ಇದಕ್ಕೆ ವಿರುದ್ಧವಾಗಿ ಮಹಿಷ ದಸರಾ, ಮಹಿಷ ಅಸುರ, ಅಸುರನನ್ನ ಸಂಹಾರ ಮಾಡಿರ್ತಕ್ಕಂತಹ ತಾಯಿ ಚಾಮುಂಡೇಶ್ವರಿ ಅಲ್ಲಿ ಸ್ಥಾಪನೆಗೊಂಡಿದ್ದಾಳೆ. ಇವರು ಅದಕ್ಕೆ ವಿರುದ್ಧವಾಗಿ, ಧರ್ಮಕ್ಕೆ ವಿರುದ್ಧವಾಗಿ ನಾವು ಮಹಿಷಾಸುರ ದಸರಾವನ್ನು ಮಾಡ್ತೇವೆ ಅನ್ನುವಂಥ ಒಂದು ವ್ಯವಸ್ಥೆ ಕೈ ಹಾಕಿದ್ದಾರೆ. ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯನೀತಿ ಚ, ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾಃ ಅಂಥೇಳಿ ದುರ್ಗಾ ಸಪ್ತಶತಿಯಲ್ಲಿ ಶ್ಲೋಕ ಬರುತ್ತೆ. ಈ ರೀತಿಯಾಗಿ 9 ದಿನಗಳಲ್ಲಿ ತಾಯಿ ದುರ್ಗೆಯನ್ನ ಆರಾಧನೆ ಮಾಡುವಂಥ ಸಂಪ್ರದಾಯ ಇಡೀ ರಾಜ್ಯ, ಇಡೀ ದೇಶದಲ್ಲಿದೆ. ಅದಕ್ಕೆ ವಿರುದ್ಧವಾಗಿ, ಎಲ್ಲಿ ಧರ್ಮಕ್ಕೆ ವಿರುದ್ಧವಾಗಿ ಯಾರು ಯಾರು ನವರಾತ್ರಿ ಉತ್ಸವ ಮಾಡ್ತಾರೆ ಅದಕ್ಕೆ ವಿರುದ್ಧವಾಗಿ ಇವರು ಮಹಿಷಾ ಉತ್ಸವವನ್ನು ಇತ್ತೀಚಿನ 1-2-3 ವರ್ಷಗಳಲ್ಲಿ ಆರಂಭ ಮಾಡಿದ್ದಾರೆ. ಇದಕ್ಕೆ ನಮ್ಮ ಮಹಿಷಾ ಉತ್ಸವಕ್ಕೂ ಸಹ ನಮ್ಮ ಆಕ್ಷೇಪಣೆ ಇದೆ. ಯಾಕೆಂದರೆ ಧರ್ಮಕ್ಕೆ ನಮ್ಮ ಧಾರ್ಮಿಕ ನಂಬಿಕೆ, ಇಲ್ಲಿ ನಮ್ಮ ಸಂಸ್ಕೃತಿ ಇದೆ. ನವರಾತ್ರಿ ಉತ್ಸವ, ದಸರಾ ಉತ್ಸವ ಅಂದರೆ ಮೈಸೂರಲ್ಲಿ ನಡೆಯುವಂಥದ್ದು ನಮ್ಮ ಪರಂಪರೆ ಅದು. ಅದಕ್ಕೆ ವಿರುದ್ಧವಾಗಿ ಜನಗಳನ್ನು ಎತ್ತಿಕಟ್ಟುವಂತಹ, ದಸರಾ ಉತ್ಸವಕ್ಕೆ ಎತ್ತಿಕಟ್ಟುವಂತಹ ವಿರುದ್ಧವಾದಂಥ ಒಂದು ಮಹಿಷಾ ದಸರಾಕ್ಕೂ ನಮ್ಮ ಬಹಿಷ್ಕಾರ ಇದೆ. ಅದಕ್ಕೆ ನಮಗೆ ನೋವಿದೆ, ಈ ರೀತಿಯಾದಂಥ ಒಂದು ಘಟನೆ ನಮ್ಮ ಕರ್ನಾಟಕದಲ್ಲಿ ನಡಿಬಾರ್ದಿತ್ತು ಅಂತ ಹೇಳಿ ನಾವು ಏನು ಭಗವಾನ್ ಅವರ ಹೇಳಿಕೆಯನ್ನು ಅವರು ಪದೇ ಪದೇ ಕೊಡ್ತಾ ಇರ್ತಾರೆ. ಯಾಕೆಂದ್ರೆ ಅವ್ರು ಕಾಂಟ್ರವರ್ಸಿಯಾಗಿ ಬರ್ತಾ ಇರಬೇಕು, ಅವಾಗ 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 ಬ್ರಾಹ್ಮಣರನ್ನು ಬೈಯೋದು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ. ಇದಕ್ಕೆ ನಾವು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ, ಪುರೋಹಿತರ ಪರಿಷತ್ತು, ಎಲ್ಲ ಸನಾತನ ಹಿಂದೂ ಧರ್ಮೀಯರು ಸಹ ನಾವಿದನ್ನು ಕಟುವಾಗಿ ವಿರೋಧಿಸ್ತೇವೆ. ದೇವಸ್ಥಾನದ ಅನ್ನುವಂಥದ್ದು ಎಲ್ಲರ ಒಂದು ಧಾರ್ಮಿಕ ಸಂಕೇತವಾದಂತಹ ಪೂಜಾ ಸ್ಥಳ. ಅಲ್ಲಿಗೆ ಎಲ್ಲರಿಗೂ ಸಹ ಬರಲಿಕ್ಕೆ ಅವಕಾಶ ಇದೆ. ಎಲ್ಲರೂ ಸಹ ಭಗವಂತನಲ್ಲಿ ಧ್ಯಾನ ಮಾಡಬಹುದು, ಭಗವಂತನ ಸಾಕ್ಷಾತ್ಕಾರವನ್ನು ಪಡಿಬಹುದು. ಇದಕ್ಕೆ ನಾನು ಉದಾಹರಣೆ ಕೇಳಲಿಕ್ಕೆ ಇಷ್ಟಪಡ್ತೇನೆ ಅವರ ಹತ್ರ.
ದೇವಸ್ಥಾನ ಶೂದ್ರರು ಕಟ್ತಾರೆ, ಒಳಗಡೆ ಪೂಜೆಯನ್ನು ಮಾತ್ರ ಬ್ರಾಹ್ಮಣರು ಮಾಡ್ತಾರೆ, ಬೇರೆಯವರಿಗೆ ಒಳಗೆ ಬಿಡೋದಿಲ್ಲ ಅನ್ನುವಂಥ ಹೇಳಿಕೆ ಅವ್ರು ಕೊಟ್ಟಿದ್ದಾರಲ್ಲ. ನಾನಂದವ್ರಿಗೆ ಕೇಳ್ತೀನಿ, ವಿಧಾನಸೌಧ ಯಾರೋ ಕಟ್ಟಿದ್ದಾರೆ, ವಿಕಾಸಸೌಧ ಯಾರೋ ಕಟ್ಟಿದ್ದಾರೆ, ಆ ಕಟ್ಟಿದವ್ರು ನೀವು ಒಳಗೆ ಕೂರ್ಲಿಕ್ಕೆ ಬಿಡ್ತದಾ? ಸಂವಿಧಾನದ ಚೌಕಟ್ಟಿದೆ, ಯಾರ್ಯಾರೋ ಒಳಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಸಂವಿಧಾನದ ಚೌಕಟ್ಟಿನಲ್ಲಿ ಯಾರು ಆಯ್ಕೆ ಆಗಿರ್ತಾರೆ ಅವರಲ್ಲಿ ಕೂತ್ಕೊಳ್ತಾರೆ. ಹಾಗೆ ದೇವಸ್ಥಾನ ಯಾರೇ ಕಟ್ಟಿರ್ಬೋದು, ಆದರೆ ದೇವಸ್ಥಾನದ ಒಳಗಡೆ ವಿಗ್ರಹಾರಾಧನೆ ಮಾಡಬೇಕು ಅಂದರೆ ಅದರದ್ದೇ ಅದೊಂದು ಚೌಕಟ್ಟಿದೆ, ಶಾಸ್ತ್ರ ಇದೆ, ಯಾರು ಅಧ್ಯಯನ ಮಾಡಿರ್ತಾರೆ, ಯಾರು ಪೂಜೆಯನ್ನು ಕಲಿತಿರ್ತಾರೆ ಅವರು ಪೂಜೆ ಮಾಡಲಿಕ್ಕೆಲ್ಲ ಅರ್ಹರಾಗಿರ್ತಾರೆ. ಪೂಜೆ ಮಾಡಲಿಕ್ಕೆ ನಾನು ಮತ್ತೊಮ್ಮೆ ಹೇಳಿದೆ, ಸನಾತನ ಹಿಂದೂ ಧರ್ಮದ ಎಲ್ಲರಿಗೂ ಸಹ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಒಂದು ಆಗಮ ಪರೀಕ್ಷೆ ಇದೆ. ಆ ಪರೀಕ್ಷೆಯನ್ನು ಯಾರು ಬೇಕಾದರೂ ಬರಿಬೋದು. ನಾನು ಹೇಳಿದೆ, ಮತ್ತೊಮ್ಮೆ ಹೇಳ್ತೀನಿ, 2800 ಜನ ಪರೀಕ್ಷಾರ್ಥಿಗಳಲ್ಲಿ 800 ಜನ 900 ಜನ ಮಾತ್ರ ಬ್ರಾಹ್ಮಣರು, ಮತ್ತು ಎಲ್ಲರೂ ಸಹ ಪರೀಕ್ಷೆಯನ್ನು ಬರೆದಿದ್ದಾರೆ. ಎಲ್ಲರಿಗೂ ಸಹ ಮುಕ್ತವಾಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಲಿಕ್ಕೆ ಅರ್ಹತೆ ಇದೆ. 36,000 ಮುಜರಾಯಿ ದೇವಸ್ಥಾನಗಳಲ್ಲಿ 8-9 ಸಾವಿರ ದೇವಸ್ಥಾನಗಳಲ್ಲಿ ಮಾತ್ರ ಬ್ರಾಹ್ಮಣರು ಪೂಜೆ ಮಾಡ್ತಾ ಇದ್ದಾರೆ. ಗ್ರಾಮೀಣ ಭಾಗದಲ್ಲಿ ಎಲ್ಲ ಬೇರೆ ಬೇರೆ ಭಾಗಗಳಲ್ಲಿ ಎಲ್ಲ ಹಿಂದೂ ಧರ್ಮೀಯರು ಸಹ ಒಟ್ಟಾಗಿ ಸೇರಿ ದೇವಸ್ಥಾನಗಳಲ್ಲಿ ತಮ್ಮ ಧಾರ್ಮಿಕ ನಂಬಿಕೆಯನ್ನು ಉಳಿಸ್ಕೊಂಡು ಬಂದಿದ್ದಾರೆ. ಮತ್ತೊಮ್ಮೆ ನಾನು ಏನು ಈ ಭಗವಾನ್ ಅವರು, ಅವರಿಗೆ ಪ್ರೊಫೆಸರ್ ಅಂತ ಹೇಳುವಂಥ ಶಬ್ದವೂ ಅದಕ್ಕೆ ಅವರು ಅರ್ಹರಲ್ಲ, ಸಾಹಿತಿ ಅಂತ ಹೇಳಲಿಕ್ಕೂ ಅವರು ಅರ್ಹರಲ್ಲ. ಭಗವಾನ್ ಅನ್ನುವಂತಹ ವ್ಯಕ್ತಿ ಏನು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಹಿಂದೂ ಧರ್ಮದ ವಿರುದ್ಧವಾಗಿ, ಅದನ್ನು ಬೇಷರತ್ತಾಗಿ ಎಲ್ಲರೂ ಸಹ ನಾವು ಖಂಡಿಸ್ತಾ ಇದ್ದೇವೆ. ಅವರು ಹಿಂದೂ ಧರ್ಮಕ್ಕೆ ಕ್ಷಮೆಯನ್ನು ಕೋರಬೇಕು ಅಂತ ಈ ಮೂಲಕ ಹೇಳ್ತಾ ಅವರಲ್ಲಿ ಇನ್ನೊಂದು ವಿನಂತಿಯನ್ನು ಮಾಡ್ತೇನೆ. ಅವರು ಹಿಂದೂ ಧರ್ಮದ ಮೇಲೆ ಅವರಿಗೆ ನಂಬಿಕೆ ಇಲ್ಲದೆ ಹೋದರೆ ಅವರು ಮುಕ್ತವಾಗಿ ಬೇರೆ ಧರ್ಮಕ್ಕೆ ಮತಾಂತರಗೊಳ್ಳಬಹುದು. ಬೇರೆ ಧರ್ಮಕ್ಕೆ ಮತಾಂತರಗೊಂಡು ಆಗ ಆ ಧರ್ಮದ ವಿರುದ್ಧವಾಗಿ ಅವರೊಮ್ಮೆ ಮಾತಾಡಲಿ, ಆಗ ಅವರಿಗೆ ಆ ಧರ್ಮದ ಒಂದು ರುಚಿ ಗೊತ್ತಾಗ್ತದೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೇನೆ. ಎಲ್ರಿಗೂ ನಮಸ್ಕಾರ.